Welcome to Honey Locks. ಇವತ್ತು ಅರ್ಧ ಕಿಲೋ ಬಂಗಡೆ ಮೀನು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಅರ್ಧ ಕಿಲೋ ಬಂಗಡೆ ಮೀನು ಕ್ಲೀನಾಗಿ ತೊಳೆದು ಉಪ್ಪು ಹಾಕಿ ಕಲಸಿಟ್ಟಿದ್ದು. ಅರ್ಧ ಕಿಲೋ ಬಂಗಡೆ ಮೀನಿದೆ. ಇದಕ್ಕೀಗ ಸಾಮಾನು ಕಾಳು, ಧನಿಯಾ, ಕೊತ್ತಂಬರಿ ಕಾಳು 2 ಸ್ಪೂನು, ಕಾಳು ಮೆಣಸು ಒಂದು ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನು. ಇದು ಜುಮ್ಮನ್ಕಾಯಿ ಅಂತ. ಇದು ಬಂಗಡೆ ಮೀನು ಸಾರಿಗೆ ಹಾಕಿದರೆ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಜುಮ್ಮನ್ಕಾಯಿ ಅಂತ ಇದು. ಮೆಂತೆ ಕಾಲು ಸ್ಪೂನು, ಬಡೆ ಸೊಪ್ಪು ಅಥವಾ ಸೋಪಿನ ಕಾಳು ಇದೊಂದು ಕಾಲು ಸ್ಪೂನು, ಬೆಳ್ಳುಳ್ಳಿ ಒಂದು ಗಡ್ಡೆ, ಅಜ್ವಾನ ಒಂದು ಕಾಲು ಸ್ಪೂನು. ಇವಿಷ್ಟು ಸಾಮಾನು ಕಾಳು ಹುರಿಲಿಕ್ಕೆ ಬೇಕು. ಒಂದು 20 ಒಣಮೆಣಸು, ಇದನ್ನು ಹುರಿದಿಟ್ಕೊಂಡಿದ್ದು. ಒಣಮೆಣಸು ಒಂದು 20 ಇದೆ, ಇದನ್ನು ಹುರಿದಿಟ್ಕೊಂಡಿದ್ದು.
ಕೈ ಕರ್ಕೊಂಡ.
ಇವಾಗ ಕಾಳುಗಳೆಲ್ಲ ಹುರಿದಾಗಿದೆ. ಬೆಳ್ಳುಳ್ಳಿ ಹುರಿಯೋದು ಬೇಡ, ಹಾಗೆ ಹಾಕೋದು. ಆಮೇಲೆ ಇದಕ್ಕೆ ಹುಳಿಗೆ ಒಂದು ಮಾವಿನಕಾಯಿ ಸಿಪ್ಪೆ ತೆಗೆದು ಕಟ್ ಮಾಡಿ ಕುದಿ ಬರುವಾಗ ಹಾಕಬೇಕು. ಮಾವಿನಕಾಯಿ ಇಲ್ಲಾದರೆ ಹುಣಸೆಹಣ್ಣು ಹಾಕ್ಬೋದು, ಅಥವಾ ಇದು ಮಾವಿನಕಾಯಿ ಹುಳಿ ಅಂತ ಮಾಡೋದು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗಂತ. ಇದಕ್ಕೆ ಅರ್ಧ ಚಿಪ್ಪು ಕೊಬ್ಬರಿ, ಅರ್ಧ ಚಿಪ್ಪು ಕೊಬ್ಬರಿ ಬೇಕು. ಇವಾಗ ಕಾಯಿ, ಸಾಮಾನು ಕಾಳು, ಅರ್ಶಿನದ ಪುಡಿ ಇವೆಲ್ಲ ಮಿಕ್ಸಿ ಮಾಡಬೇಕು. ಲಾಸ್ಟಿಗೆ ಮಿಕ್ಸಿ ಆಫ್ ಮಾಡೋ ಟೈಮಿಗೆ ಈ ಜುಮ್ಮನ್ಕಾಯಿ ಹಾಕಿ ಒಂದು ಎರಡು ಸುತ್ತಷ್ಟೇ ತಿರ್ಸ್ಬೇಕು. ಜಾಸ್ತಿ ನೈಸಾಗೋದು ಬೇಡ ಇದು. ಬಂಗಡೆ ಮೀನು ಸಾಂಬಾರಿಗೆ ಕುದಿ ಬರಲಿಕ್ಕೆ ಒಂದು ಮಾವಿನಕಾಯಿ, ಎರಡು ಹಸಿಮೆಣಸು ಈ ಥರ ಸೀಳಬೇಕು. ಶುಂಠಿ ಸಣ್ಣದಾಗಿ ಕಟ್ ಮಾಡಿ ಶುಂಠಿ ಇವೆಲ್ಲ ಹಾಗೆ ಹಾಕೋದು. ರುಬ್ಬಿದ ಮಸಾಲೆ ನೈಸಾಗಿ ರುಬ್ಕೋಬೇಕು. ಇಷ್ಟು ತೆಳ್ಳಗಿದ್ರೆ ಸಾಕು. ಸ್ವಲ್ಪ ಕುದಿ ಬರ್ತಾ ದಪ್ಪ ಆಗುತ್ತೆ. ಇದು ಚೆನ್ನಾಗಿ ಕುದಿ ಬಂದಾದಮೇಲೆ ಮೀನು ಹಾಕ್ಬೇಕು ಇದಕ್ಕೆ. ಸಾರು ಕುದೀತಾ ಇದೆ, ಇದಕ್ಕೆ ಮೀನು ಹಾಕಬೇಕು. ಇವಾಗ ಮೀನು ಹಾಕಾಗಿದೆ. ಮೀನು ಹಾಕಿ ಇದು ಸೌಂಟ್ ಹಾಕಿ ಮಗ್ಚಬಾರ್ದು. ಬಟ್ಟೆ ತಗೊಂಡು ಈಗ ಆಟ ಈ ಥರ ಬಟ್ಟೆ ತಗೊಂಡು ಅಲ್ಲಾಡಿಸ್ಬೇಕು. ಇನ್ನು ಕುದಿಲಿಕ್ಕೆ ಬಿಡ್ಬೇಕು ಹಾಗೆ. ಉಪ್ಪು ನೋಡಿ ಹಾಕಬೇಕು. ಮೀನಿಗೆ ಉಪ್ಪು ಹಾಕಿ ಕಲಸಿಟ್ಟಿದ್ದು. ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ ಸಾಂಬಾರು. ಮೀನು ಸಾಂಬಾರು ರೆಡಿಯಾಗಿದೆ. ಮಂಗಳೂರು ಶೈಲಿಯ ಬಂಗಡೆ ಮೀನು ಸಾಂಬಾರು ರೆಡಿಯಾಗಿದೆ. ಬಂಗಡೆ ಮೀನು ಸಾಂಬಾರು ರೆಡಿ.
ಬಂಗಡೆ ಮೀನು ಫ್ರೈ ಬೇಕಾಗುವ ಸಾಮಗ್ರಿ: ಅರ್ಧ ಕಿಲೋ ಬಂಗಡೆ ಮೀನು ಕಟ್ ಮಾಡಿ ಈ ಥರ ಮಧ್ಯೆ ಸೀಳಿಟ್ಕೊಂಡಿದ್ದು. ಕ್ಲೀನಾಗಿ ತೊಳೆದು ಈ ಥರ ಮಧ್ಯೆ ಸೀಳಿಟ್ಕೋಬೇಕು. ಎಲ್ಲ ಮೀನುಗಳನ್ನು ಈ ಥರ ಸೀಳಿಟ್ಕೊಂಡಿದ್ದು. ಈ ಥರ ಸೀಳಿಟ್ಕೊಂಡ್ರೆ ಚೆನ್ನಾಗಿ ಉಪ್ಪು, ಖಾರ, ಹುಳಿ, ಮಸಾಲೆ ಎಲ್ಲ ಹಿಡಿಯುತ್ತೆ. ಇದಕ್ಕೊಂದು ಗೋಲಿ ಗಾತ್ರದ ಹುಣಸೆಹಣ್ಣು, ಅದ್ರದ್ದು ರಸ ಮಾತ್ರ ತೆಗೆದಿಟ್ಕೊಂಡಿದ್ದು. ಇದಕ್ಕೆ ಇವಾಗ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಲು ಸ್ಪೂನು ಅರಿಶಿನದ ಪುಡಿ, 1 ಸ್ಪೂನು ಕಬಾಬ್ ಪೌಡರ್, 2 ಸ್ಪೂನು ಖಾರದ ಪುಡಿ, 1 ಸ್ಪೂನ್ ಖಾರ ಕಾರ್ನ್ಫ್ಲೋರ್, 1 ಚಮಚ ಅಕ್ಕಿ ಹಿಟ್ಟು, ಒಂದು ಕಾಲು ಸ್ಪೂನು ಉಪ್ಪು. ಮೊದಲಿಗೆ ಮೀನಿಗೆ ಉಪ್ಪು ಹಾಕಿ ಕಲಸಿಟ್ಟಿದ್ದಕ್ಕೆ, ಅದು ಉಪ್ಪು ಹಾಕಿ ಮೀನಿಗೆ ಹಾಕಿ ಕಲಸಿಟ್ಟಿದ್ದು ಈ ಥರ ಸೀಳ್ಬಿಟ್ಟು. ಅದಕ್ಕೆ ಮಸಾಲೆಗೆ ಉಪ್ಪು ನೋಡಿಬಿಟ್ಟು ಹಾಕಬೇಕು. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಇವಾಗ ಖಾರ ಎಲ್ಲ ಕಲಸಾಗಿದೆ. ಮೀನಿಗೆ ಖಾರ ಹೇಗೆ ಹಚ್ಚೋದಂತ ತೋರಿಸ್ತೀನಿ. ಈ ಥರ ಎಲ್ಲ ಮೀನಿಗೂ ಖಾರ ಹಚ್ಚಿಡಬೇಕು ಮೇಲ್ಗಡೆ. ಅವಾಗ ಉಪ್ಪು, ಖಾರ, ಹುಳಿ ಎಲ್ಲ ಮೀನಿಗೆ ಹಿಡ್ಕೊಂಡಿರುತ್ತೆ. ಒಂದು ಅರ್ಧ ಗಂಟೆ ಬಿಟ್ಟು ಫ್ರೈ ಮಾಡಬೇಕು. ಈ ಮೀನಿಗೆ ಮೊದಲು ಖಾರ ಹಚ್ಚಿಟ್ಟಿದ್ದು ಮೀನು ಫ್ರೈಗೆ ಅಂತೇಳಿ. ಇವಾಗ ಖಾರ ಉಪ್ಪು ಎಲ್ಲ ಹಿಡ್ದಿದೆ. ಇವಾಗ ಒಂದು ಹಂಚಿಟ್ಟು ಹಂಚಿನಲ್ಲಿ ಈಗ ಬೇವಿನ ಸೊಪ್ಪು ಹಾಕಿದ್ದು, ಈ ಥರ ಒಗ್ಗರಣೆ ಬೇವಿನ ಸೊಪ್ಪು. ಇದಕ್ಕೆ ಇವಾಗ ತೆಂಗಿನೆಣ್ಣೆ ಹಾಕಬೇಕು. ಈಗ ರವೆ ಮೀನು ಫ್ರೈಗೆ ರವೆ ಒಳಗೆ ಹಚ್ಚಿ ಹಂಚಿಗೆ ಹಾಕೋದು. ಮೇಲ್ಗಡೆ ಎಲ್ಲ ಚೆನ್ನಾಗಿ ಖಾರ ಹಿಡ್ದಿರುತ್ತೆ. ಈ ಥರ ಬೇವಿನ ಸೊಪ್ಪು ಮೇಲೆ ಹಾಕಿದ್ರೆ ಭಾರಿ ಚೆನ್ನಾಗಾಗುತ್ತೆ. ಒಗ್ಗರಣೆ ಬೇವಿನ ಸೊಪ್ಪಿನ ಸ್ಮೆಲ್ ಎಲ್ಲ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಒಂದು ಸೈಡ್ ಫ್ರೈ ಆಗಿದೆ ಇದು. ಇನ್ನು ಕ್ಲೀನಾಗಿ ನೀಟಾಗಿ ತಿರ್ಸಾಕಬೇಕು. ಈ ಥರ ಎಲ್ಲ ಮೀನು ಒಂದು ಸೈಡ್ ತಿರ್ಸಾಕಾಗಿದೆ. ಬಂಗಡೆ ಫ್ರೈ ರೆಡಿಯಾಗಿದೆ ಇವಾಗ.